ಕರ್ತವ್ಯ ನಿರತ ಸರ್ಕಾರಿ ಆಸ್ಪತ್ರೆ ವೈದ್ಯರ ಮೇಲೆ ರೋಗಿಯ ಸಂಬಂಧಿಕರು ಹಲ್ಲೆ ನಡೆಸಿದಂತಹ ಘಟನೆ ಕಲಬುರಗಿ ಜಿಲ್ಲೆಯ ಸೇಡಂ ಪಟ್ಟಣದಲ್ಲಿ ವರದಿಯಾಗಿದೆ. ಅಪಘಾತವಾಗಿ ಗಾಯಗೊಂಡಿದ್ದ ರೋಗಿಗೆ ಸೂಕ್ತ ಚಿಕಿತ್ಸೆ ನೀಡುತ್ತಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿ ಕರ್ತವ್ಯ ನಿರತ ಡಾಕ್ಟರ್ ಗೌತಮ್ ಮೇಲೆ ಹಲ್ಲೆ ನಡೆಸಿದ ವಿಡಿಯೋ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಈ ಹಲ್ಲೆಯನ್ನು ಖಂಡಿಸಿ ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಈ ಬಗ್ಗೆ ಸೇಡಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಅದು ಅಷ್ಟೇ ಇದು ಮಾಡಿ.
ಇಲ್ಲ ಇಲ್ಲ ಪಕ್ಕ.
ಹಾಂ.
ಏನ್ ಈಗಪ್ಪ.
ಹ್ಞೂ.
ಆ ಎಲ್ಲೋ ಕವರ್ದಲ್ಲಿ ಬಂದು ಬಿಡ್ತಾನ.
ಹಾಂ ಹಾಂ.
ಇಲ್ಲ ನೋಡಿ.
ಓ ಹೋ ಹೋ.
ಭಾಳ ಕಾಮನ್ ಮಾಡ್ತಾರೆ.
ಇಲ್ಲ ನೋಡಿ ಈಗ ಎಷ್ಟು.
ಅವನ ಮ್ಯಾಲ ಬಿಡು.
ಈಗ ಅವನೇ ಬಿಳಿ ಟಿ ಶರ್ಟ್ ಅವನೇ ದುಡ್ಕೊಂಡು.
ಸರ್, ಅಷ್ಟು ಮಂದಿ ಒಬ್ಬರ ಹೆಸರು ತಯಾರಿಲ್ಲ ಸರ್ ಪೇಷಂಟ್.
ನಮ್ಮ ಪ್ರಸನ್ನಾನಂದ್ ಬಾಜು ಮೇಲೆ ಸದ್ಯ ಪ್ರೆಸೆಂಟ್ದಾಗ ಅಲ್ಲಿ.
ಆ ಗೇಟ್ ತನ ಹೋದ್ವಿ, ಸರಿ ಸಿಗ್ಲಿಲ್ಲ ಅವ.
ಇಲ್ಲ, ನಾವು ಒಳಗೆ ಕಳ್ಸಿ ಸುಮ್ಮನೆ ಯಾಕಂದ್ರೆ ನಾಲ್ಕೈದು ಮಂದಿ ಗುಣ ಆಗ್ತಾರ ಸುಮ್ಮನೆ.
ಅದು ಆಟೋ ಆಟೋ ತಂದಾರಲ್ಲ, ಅದು ಆಟೋ ಅಲ್ಲ ಅದು.
ಆಟೋ ತಂದಿಲ್ಲ ಅವ್ರು.
ಹಾಂ.
ಗಾಡಿ.
ಹಾಂ.